ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒನ್ ಮಂತ್ ಆಯ್ತು ಅಂತಲೇ ಹೇಳ್ಬೋದು, ಅದಕ್ಕಿಂತ ಜಾಸ್ತಿನೇ ಆಗಿದೆ. ಆ, ನಾನು vlogs ಮಾಡಿ ಆ, ಯಾಕೆ ಏನು ಅಂತೆಲ್ಲ ಹೇಳ್ತೀನಿ. ನಥಿಂಗ್ ಸೀರಿಯಸ್ ಆಯಿತಾ. ಸೊ ಇವತ್ತು ಸ್ಟೋರಿ ಟೆಲ್ಲಿಂಗ್ ಥರನೇ ಹೇಳ್ತೀನಿ. ತುಂಬ ದಿನ ಆಯ್ತಲ್ಲ, ಸ್ವಲ್ಪ ಮಾತಾಡೋಣ. ಮ್, ಸ್ವಲ್ಪ ಅಪ್ಡೇಟ್ಸ್ ಕೂಡ ನಿಮಗೆ ಮಾಡಬೇಕಿತ್ತು ನಾನು. ಸೊ ತುಂಬ ಜನ ಮೆಸೇಜ್ ಕೂಡ ಮಾಡ್ತಾಯಿದ್ರಿ. ಫಸ್ಟ್ ಸ್ಟಾರ್ಟಿಂಗ್ ಒಂದು ವಾರ ಹತ್ತು ದಿವಸ ನನಗೇನು ಮೆಸೇಜಸ್ ಬಂದಿರಲಿಲ್ಲ, ಯಾಕೆಂದರೆ ಇತ್ತೀಚೆಗೆ ನಾನು vlogs ಹಾಕೋದು ತುಂಬಾ ಕಮ್ಮಿ ಮಾಡಿದ್ದೆ. ಸೊ ಏನೂ ಬಂದಿರಲಿಲ್ಲ. ನೆಕ್ಸ್ಟು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ದಿನಕ್ಕೊಂದು ಮೂರು ನಾಲ್ಕು ಮೆಸೇಜ್ ಆದರೂ ನನಗೆ Instagram ಲ್ಲಿ ಬಂದಿರೋದು. ಆ, ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಮಾಡಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವ್ಲಾಗ್ನ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಆಯಿತಾ. ಸೊ ಇವಾಗ ಒಂದು ಟೂ ಮಂತ್ಸ್ ಆಯಿತು, two two and half months ಆಗ್ತಾ ಬಂತು. ಆ, ದೀಪುಗೆ ಆ, ಚಿಕ್ಕಮಂಗ್ಳೂರಿಗೆ ಟ್ರಾನ್ಸ್ಫರ್ ಆಗಿದೆ ಆಯಿತಾ. ನಾವಿರೋದು ಇವಾಗ ಶಿವಮೊಗ್ಗದಲ್ಲಿ. Shivamogga to Chikkamagaluru job transfer ಆಗಿದೆ. ಎವ್ರಿ ಫೈವ್ ಇಯರ್ಸ್ ಅನ್ನ ಫೈವ್ ಇಯರ್ಸ್ ಇದು ಒಂದು ಪ್ರೊಸೆಸ್ ಇದ್ದಿದ್ದೆ. ನಮಗೆ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಈ ಒಂದು ನೈಟ್ ಮೇರ್ ಬಂದೇ ಬರುತ್ತೆ, ಆ, ಒಂದು ಟ್ರಾನ್ಸ್ಫರ್ ಅನ್ನೋದು. ನಮಗೂ ಕೂಡ ಐದು ವರ್ಷದಿಂದನೂ ಅವಾಗಿಂದನೂ ಒಂದು ಟೆನ್ಷನ್ ಇತ್ತು, ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ಟ್ರಾನ್ಸ್ಫರ್ ಆಗುತ್ತೆ, ಮತ್ತೆ ಎಲ್ಲಿ ಹೋಗ್ತೀವೋ ನಮಗೆ ಗೊತ್ತಿಲ್ಲ ಅನ್ನೋದು. ಅದೊಂದು ನೈಟ್ ಮೇರ್ ಇದ್ದೇ ಇರುತ್ತೆ ಎಲ್ಲರಿಗೂ. ಅದೇ ಥರ ನಮಗೂ ಇದು ಫಸ್ಟ್ ಟೈಮ್ ಟ್ರಾನ್ಸ್ಫರ್ ಆಗಿರೋದು. ಆಮ್, ಈಗ ಚಿಕ್ಕಮಂಗ್ಳೂರಿಗೆ ಆಗಿದೆ. ಒಳ್ಳೆ ಸಿಟಿನೇ. ಅದೇ ಅದೊಂದು ಟೆನ್ಷನಲ್ಲಿದ್ವಿ. ಸೊ ಅದೇ ಒಂದು ಟೆನ್ಷನಲ್ಲಿ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿರೋದ ಅಲ್ಲೋಗೋದ, ಇಲ್ಲಿರೋದ ಅಲ್ಲೋಗೋದ, ಅದು ಕನ್ಫ್ಯೂಷನ್ ತುಂಬ ಇದೆ ನಮಗೆ. ಇವತ್ತಿಗೂ ಆ ಕನ್ಫ್ಯೂಷನ್ಸು ಡಿಸಿಷನ್ಗಳು ಚೇಂಜ್ ಆಗ್ತಾನೇ ಇದೆ. ಇವತ್ತು ಹೋಗೋಣ, ನಾಳೆ ಬೇಡ ಅಂತ ಅಂದ್ಕೊತೀವಿ. ಅಂದರೆ ನಮಗೆ ಮತ್ತೆ ಶಿವಮೊಗ್ಗದಲ್ಲಿ ಇರೋಕ್ಕೆ ಚಾನ್ಸ್ ಇದೆ, ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊತೀವಿ. ಮತ್ತು ಬೇಡ ಚಿಕ್ಕಮಂಗ್ಳೂರಿಗೆ ಹೋಗೋಣ ಅಂದ್ಕೊತೀವಿ. ಈ ಥರ ಡೈಲಿ ಡಿಸಿಷನ್ಗಳು ಚೇಂಜ್ ಆಗ್ತಿದೆ. ಸೊ ಅದ್ರ ಜೊತೆಗೆ ತುಂಬ ಬೇರೆ ಬೇರೆ ಶಿವಮೊಗ್ಗದಲ್ಲಿ ನಮಗೆ ಶಿವಮೊಗ್ಗ ಬಿಟ್ಟೋಗೋದು ತುಂಬಾ ಕಷ್ಟ ಇದೆ, ಬೇರೆ ಬೇರೆ ಜವಾಬ್ದಾರಿಗಳಿದೆ. ಆ, ದೀಪು ಕೋಚಿಂಗ್ ಮಾಡ್ತಿರೋದ್ರಿಂದ ಅವ್ರ ಅಂಡರಲ್ಲಿ ಒಂದು ಏಯ್ಟಿ ಪ್ಲಸ್ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರನ್ನೆಲ್ಲ ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡೋಗಬೇಕು, ಅದನ್ನೆಲ್ಲ ನಾವು ಬೇರೆಯವ್ರಿಗೆ ಕೊಟ್ಟು ಹೋಗಬೇಕು ಬೇರೆಯವ್ರಿಗೆ ಹೋಗ್ತೀವಿ ಅಂದರೆ. ಸೊ ಈ ಥರ ತುಂಬಾ ಟೆನ್ಷನ್ಸ್ ಇದೆ. ನಾನು ತುಂಬ ಡೀಪಾಗೇ ಇಲ್ಲ ಹೇಳೋಕೆ ಹೋಗ್ತಿಲ್ಲ, ಈ ಥರ ಸಾವಿರ ಇದೆ. ಆ್ಯಕ್ಚುಲಿ ನಮಗೆ ಕಂಪೇರ್ ಮಾಡಿದ್ರೆ ನಮ್ಮ ಒಂದು ವಿಷಯದಲ್ಲಿ ಅಷ್ಟೊಂದೇನು ಕಾಂಪ್ಲಿಕೇಶನ್ಸ್ ಇಲ್ಲ. ಪಾಪ ಕೆಲವರಿಗೆ ಟ್ರಾನ್ಸ್ಫರ್ ಆದವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಅನಿಸುತ್ತೆ ಅಯ್ಯೋ ಇದು ಟ್ರಾನ್ಸ್ಫರ್ ಆಗಿರೋದೇ ಒಂದು ದೊಡ್ಡ ವಿಷಯ ಆಡ್ದಂಗೆ ಆಡ್ತಾರೆ ಅಂತ. ಖಂಡಿತವಾಗ್ಲೂ ಯಾರ್ಯಾರಿಗೆ ಟ್ರಾನ್ಸ್ಫರ್ ಆಗಿರುತ್ತಲ್ಲ ಅವ್ರಿಗೆ ಮಾತ್ರ ಅದು ಆ ಟೆನ್ಷನ್ ಏನು, ಅದು ಏ ಅಂದರೆ ಎಷ್ಟು ಕೆಲಸಗಳಿರುತ್ತೆ, ಎಷ್ಟು ತಲೆನೋವು ಬರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸುಮ್ಮನೆ ಅದು ಎಲ್ಲರಿಗೂ ಅರ್ಥ ಆಗಲ್ಲ. ನಾನು ನಾವು ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಎಲ್ಲರೂ ಇದನ್ನು ಗೋ ಥ್ರೂ ಮಾಡಲೇಬೇಕು, ನಾವು ಒಬ್ಬರೇ ಅಂತಲ್ಲ. ಕೆಲವ್ರಿಗೆ ಆಗೇ ಆಗುತ್ತೆ ಟ್ರಾನ್ಸ್ಫರ್ ಅನ್ನೋದು. ಸೊ ಅದೇ ಥರ ನಮಗೂ ಆಗಿದೆ ಅಷ್ಟೇ. ಕೆಲವ್ರಿಗೆ ಪಾಪ ಹೆಂಗಿರುತ್ತೆ ಪ್ರಾಬ್ಲಮ್ಸ್ ಅಂದರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ವರ್ಕ್ ಮಾಡ್ತಾ ಇರ್ತಾರೆ ಒಂದೇ ಊರಲ್ಲಿ. ಸೊ ಅವರು ಇವಾಗ ಹಸ್ ವೈಫು ಬಿಟ್ಟು ಹಸ್ಬೆಂಡ್ ಬಿಟ್ಟು ವೈಫ್ ಬಿಟ್ಟು ಇಬ್ಬರು ಬಿಟ್ಟು ಇರೋಕ್ಕಾಗಲ್ಲ. ಇಲ್ಲ ಮಕ್ಕಳಿಗೆ ಬೇರೆ ಬೇರೆ ಕಡೆ ಸ್ಕೂಲಿಗೆ ಸೇರಿಸಿರ್ತಾರೆ. ಆ ಮಕ್ಕಳನ್ನ ಸಡನ್ನಾಗೆ ಊರು ಚೇಂಜ್ ಮಾಡ್ತೀವಿ ಅಂದರೆ ಸ್ಕೂಲ್ ಚೇಂಜ್ ಮಾಡಬೇಕು, ಆ ಥರ ಟೆನ್ಷನ್ಸ್ ಇರುತ್ತೆ. ಆಮೇಲೆ ಸ್ವಂತ ಮನೆ ಇದ್ದರೆ ಸ್ವಂತ ಮನೆ ಬಿಟ್ಟು ಹೋಗೋಕ್ಕಾಗಲ್ಲ. ಈ ಥರ ಎಲ್ಲ ತುಂಬ ಕಾಂಪ್ಲಿಕೇಶನ್ಸ್ ಇರುತ್ತೆ. ಹಾಗೆ ನಮ್ಮ ವಿಷಯದಲ್ಲೂ ತುಂಬ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಇದೆ. ನಮಗೆ ತುಂಬ ಕನ್ಫ್ಯೂಷನಲ್ಲಿದ್ದೀವಿ, ಇಲ್ಲಿರೋದಾ ಅಲ್ಲಿ ಹೋಗೋದಾ. ಯಾಕೆಂದರೆ ಇಲ್ಲೂ ಬಿಟ್ಟು ಹೋಗೋಕ್ಕೆ ಕಷ್ಟ, ಅಲ್ಲಿ ಹೋಗೋಕ್ಕೂ ಇಷ್ಟ ಇದೆ, ಈ ಥರ ಇದೆ. ಸೊ ಯಾಕೆಂದರೆ ಅಲ್ಲೋದ್ರೂ ನಮಗೆ ಬೇರೆ ಬೇರೆ ಕಡೆಯಿಂದ ಕೋಚಿಂಗ್ ಮಾಡ್ಬೋದು, ಅಲ್ಲೂ ನಮಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಇರೋದ್ರಿಂದ ಅಲ್ಲಿಗೆ ಹೋಗೋಣ ಅಂತ ಒಂದ್ಸಲ ಅಂದ್ಕೊತೀವಿ, ಆಮೇಲೆ ಇಲ್ಲೇ ಇರೋಣ ಅಂತ ಅಂದ್ಕೊತೀವಿ. ಸೊ ಸದ್ಯಕ್ಕೆ ಇವಾಗ Deepu daily up and down ಮಾಡ್ತಾಯಿದ್ದಾರೆ, from Shivamogga to Chikkamagaluru, Chikkamagaluru to Shivamogga. ಅವರು ಈ ಥರ ಡೈಲಿ ಮಾಡ್ತಾಯಿದ್ದಾರೆ. ಅದು ನಮಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆವಾಗ ಮತ್ತೆ ಹೋಗೋಣ ಅಂದ್ಕೊಂಡ್ವಿ. ಈ ಥರ ಡೈಲಿ ಫ್ಲಕ್ಚುಯೇಟ್ ಆಗ್ತಿದೆ ನಮ್ಮ ಡಿಸಿಷನ್ನು. ಸೊ ನಮಗೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಏನು ಮಾಡೋಣ, ಹೆಂಗೆ ಏನು ಅಂತ. ಸೊ ಟೈಮ್ ಹೆಂಗೆ ಕರ್ಕೊಂಡು ಹೋಗುತ್ತೆ ಹಾಗೆ ಈ ಥರ. ಅದಕ್ಕೆ ಬೇರೆ ಏನೂ ಟೆನ್ಷನ್ ಇಲ್ಲ ನಮಗೆ. ಅದೇ ಈ ಅದೇ ನಾನೇನು ಇಲ್ಲಿ ಆಗಲೇ ಹೇಳ್ದಂಗೆ ಡೀಪಾಗಿ ನಿಮ್ಗೆ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಿಮಗೆ ಜಸ್ಟ್ ಟೆನ್ ಪರ್ಸೆಂಟ್ ಅಷ್ಟೇ. ಎಲ್ಲದೂ ನಾನು ಇಲ್ಲಿ ಇವಾಗ ಸದ್ಯಕ್ಕೆ ಶೇರ್ ಮಾಡೋಕ್ಕಾಗಲ್ಲ. ಒಂದು ಟೆನ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಅಪ್ಡೇಟ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಒನ್ಸ್ ಎಲ್ಲ ಕನ್ಫರ್ಮ್ ಆದಮೇಲೆ, ಯಾಕೆಂದರೆ ದೀಪು ಅದು ಹೇಳಿದ್ರೆ ನಮಗೆ ಇನ್ನೂ ಏನೂ ಸರಿಯಾಗಿ ವಿಷಯ ಗೊತ್ತಿಲ್ಲ ಅಲ್ವಾ. ಸೊ ಏನು ಇವಾಗಲೇ ಏನು ಶೇರ್ ಮಾಡಬೇಡ, ಎಲ್ಲ ಆದಮೇಲೆ ನಾವೆಲ್ಲಿರ್ತೀವಿ ಅಂತ ಎಲ್ಲ ಗೊತ್ತಾಗುತ್ತಲ್ಲ, ಆವಾಗ ನೀನು vlogs ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾಯಿದ್ರು. ನನಗೆ ಆ ಒಂದು ಈ ಟೆನ್ಷನಲ್ಲಿ ಡೈಲಿ ಒಂದು ಏನಾದರೂ ಮಾತುಕತೆ ಆಗೋದು, ಏನಾದರೂ ನಾವು ಮಾತಾಡ್ತಾ ಇದ್ವಿ. ಯಾಕೆಂದರೆ ಅಂದರೆ ನಾ ಹೇಳಿದ್ನಲ್ಲ ಅಷ್ಟೊಂದು ಟೆನ್ಷನ್ಸ್ ಇರುತ್ತೆ ಅಂತ. ಅದು ಮಧ್ಯ ನನಗೆ ವ್ಲಾಗ್ ಮಾಡಬೇಕು ಅಂತೆಲ್ಲ ಅನ್ನಿಸ್ತಾನೇ ಇರಲಿಲ್ಲ ಫಸ್ಟ್ ಆಫ್ ಆಲು. ಅದ್ರ ಜೊತೆಗೆ ಈ ಲಾಸ್ಟ್ ಮಂತ್ ವರ್ಸ್ಟ್ ಮಂತಪ್ಪ ಈ ವರ್ಷದಲ್ಲಿ. ಯಾಕೆ ಅಂತ ಅಂದರೆ ನಮಗೆ ಇಷ್ಟು ಟೆನ್ಷನ್ನಲ್ಲಿ ಒಂದು ದಿವಸ ದೀಪು ಹಿಂಗೆ ಬರಬೇಕಾದ್ರೆ ಮಳೇಲಿ ಫುಲ್ ನೆನ್ಕೊಂಬಂದ್ಬಿಟ್ಟಿದ್ರು.
ಮನೆಗೆ ಬರ್ಬೇಕಾದ್ರೆ, ಇನ್ನೇನು ಮನೆಗೆ ಬರ್ಬೇಕಾದ್ರೆ ನೆಂದಿದ್ರು. ಅವರಿಗೆ ಕಂಟಿನ್ಯೂಸಾಗಿ ಫೋರ್ ಫೈವ್ ಡೇಸು ಶೀತ, ಕೆಮ್ಮು, ಜ್ವರ, ಮೈಕೈ ನೋವು ಎಲ್ಲ ಬಂದುಬಿಟ್ಟಿತ್ತು ಅವ್ರಿಗೆ. ಫೋರ್ ಡೇಸ್ ಕಮ್ಮಿನೇ ಆಗಲಿಲ್ಲ. ಅವ್ರಿಗೆ ಹೋ ಒಂಚೂರು ಕಮ್ಮಿ ಆಗ್ತಿದೆ ಅಂದಂಗೆ ಪಾಪಕ್ಕೆ ಸ್ಟಾರ್ಟ್ ಆಯಿತು. ಅವಳಿಗೊಂದು ಮೂರು ದಿವಸ ಆಯಿತು. ಅವಳಿಗೆ ಬರೀ ಜ್ವರ ಇತ್ತಷ್ಟೇ, ಬೇರೆ ಏನಿರಲಿಲ್ಲ. ಜ್ವರ ಇತ್ತು ತ್ರೀ ಡೇಸ್ ಕಂಟಿನ್ಯೂಸು. ಅವಳು ಆರಾಮಾದ್ಲು. ಅವಳು ಆರಾಮಾಗಿ ಮಾರನೇ ದಿವ್ಸಕ್ಕೆ ನನಗೆ ಸ್ಟಾರ್ಟ್ ಆಯಿತು ಶೀತ ಅಂದರೆ ಶೀತ ನನಗೆ. ಆಮೇಲೆ ಜ್ವರ ಸ್ಟಾರ್ಟ್ ಆಯಿತು, ಆಯಿತಾ, ಈ ಥರ. ಆಮೇಲೆ ನಮ್ಮ ಅಮ್ಮಂಗೆ ಸ್ಟಾರ್ಟ್ ಆಯಿತು. ಈ ಥರ ಮನೇಲಿರೋರಿಗೆಲ್ಲದು ಸ್ಟಾರ್ಟ್ ಆಯಿತು. ಅದೇ ಒಂದು ಫಿಫ್ಟೀನ್ ಡೇಸ್ ಹಾಗೆ ಕಳೆದ್ಬಿಟ್ವಿ. ಅವ್ರಿಗೆ ಹುಷಾರಿಲ್ಲ, ಇವ್ರಿಗೆ ಹುಷಾರಿಲ್ಲ, ಅವ್ರಿಗೆ ಹುಷಾರಿಲ್ಲ ಅನ್ನೋದೇ ಒಂದು ಕಳೆದ್ಬಿಟ್ವಾ. ಸೊ ಈ ಒಂದು ಜಂಜಾಟದಲ್ಲಿ ನನಗೆ vlogs ಮಾಡಬೇಕು ಅಂತಲೇ ಅನಿಸ್ತಿರ್ಲಿಲ್ಲ ಬಿಡು. ಜೂನ್ ಆದಮೇಲೆ ಅಷ್ಟರೊಳಗೆ ನಮಗೂ ಏನೋ ಒಂದು ಕನ್ಫರ್ಮೇಷನ್ ಸಿಕ್ಕಿರುತ್ತೆ, ಅಂದರೆ ನಾ ನಮಗೂ ಏನೋ ನನಗೂ ಏನಾದರೂ ಒಂದು ವಿಚಾರ ಕ್ಲೀನಾಗಿ ಒಂದು ವಿಚಾರ ಗೊತ್ತಾಗಿರುತ್ತೆ, ಆವಾಗ ನಿಮಗೂ ಅಪ್ಡೇಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನೇನು ಮಾಡಿದೆ, vlogs ಮಾಡೋದೇ ಬೇಡ ಅಂತ ಬಿಟ್ಟೆ. ಸೊ ಇವಾಗ ಆಯ್ತು, ಇನ್ನೇನು ಜೂನ್ ಫಸ್ಟ್ ಆಗ್ತಾ ಬಂತಲ್ವ, ಸೊ ಜೂನ್ ತರ್ಡ್ ಏನೋ ಇವತ್ತು ಆಲ್ರೆಡಿ. ಸೊ ಅದಕ್ಕೆ ವೀಡಿಯೋ ಮಾಡೋಣ ಇನ್ಮೇಲೆ ಅಂತ ಸ್ಟಾರ್ಟ್ ಮಾಡಿದೆ. ಅದೇ ಇನ್ನು ನಾನು ವಿಚಾರಗಳು ನಿಮಗೆ ಅಪ್ಡೇಟ್ ಮಾಡೋದು ತುಂಬಾ ಇದೆ, ಇನ್ನು ನೈಂಟಿ ಪರ್ಸೆಂಟ್ ಇದೆ, ನಾನು ಬರೀ ನಿಮಗೆ ಟೆನ್ ಪರ್ಸೆಂಟ್ ಹೇಳಿದ್ದೀನಿ ಅಷ್ಟೇ. ಸೊ ಆ ಒಂದು ಪ್ರೊಸೆಸ್ಸಲ್ಲಿ ಇದ್ದೀವಿ ಇವಾಗ ಸದ್ಯಕ್ಕೆ. ಸೊ ಲಾಂಗ್ ಪ್ರೊಸೆಸ್ ಇದು ಒಂಚೂರು. ಇವಾಗ ಸ್ವಲ್ಪ ಕಷ್ಟಪಟ್ಟರೆ ಇನ್ನೂ ಒಂದು ಐದು ವರ್ಷ ನಾವು ಆರಾಮಾಗಿರ್ಬೋದು ಅಂತ ಅಷ್ಟೇ. That's it guys. ಇದೊಂದು ಅಪ್ಡೇಟ್ ಮಾಡಬೇಕಿತ್ತು ನಾನು. ಸುಮಾರಷ್ಟು ಜನ ಗೆಸ್ ಕೂಡ ಮಾಡಿದರೆ, ನನಗೊಂದು ಮೂರು ನಾಲ್ಕು ಜನ ಮೆಸೇಜ್ ಮಾಡಿದ್ರಿ, ಅಕ್ಕ ನಿಮಗೆ ಅಣ್ಣಂಗೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ ಅಂತ. ಅದರಲ್ಲಿ ಇಬ್ಬರು ಹೇಳಿದ್ರು, ಇಲ್ಲ ನನ್ನ ಫಾದರ್ಗೂ ಕೂಡ ಟ್ರಾನ್ಸ್ಫರ್ ಆಗಿದೆ, ನನ್ನ ಹಸ್ಬೆಂಡ್ಗೂ ಕೂಡ ಟ್ರಾನ್ಸ್ಫರ್ ಆಗಿದೆ, ನಿಮಗೂ ಆಗಿದೆಯಾ ಅಂತ ಒಂದು ಇಬ್ಬರು ಹೇಳಿದ್ರು ಆ ಥರ. ಸೊ ಅದು ಒಂದು ಸೀಸನ್ ಥರ ಎಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಇದಕ್ಕೆ ಮಾಡ್ತಾರೆ. ಏನೋ ನಮಗೆ ಅವೆಲ್ಲ ಬೇಡ ಬಿಡಿ. ಸೊ ಅವ್ರದ್ದು ಅದೇ ಆಫೀಸಿಂದೆಲ್ಲ. ಸೊ ಈ ಥರ ಮೆಸೇಜ್ ಮಾಡಿದ್ರಿ. ನೋಡೋಣ ಏನೇನಾಗತ್ತೆ ಗೊತ್ತಿಲ್ಲ. ಕನ್ಫ್ಯೂಷನಲ್ಲಿದ್ದೀವಿ, ಅಲ್ಲಿ ಹೋಗೋದಾ ಇಲ್ಲಿ ಹೋಗೋದಾ. ಅಲ್ಲಿ ಹೋದ್ರೂ ನಮಗೇನು ಫೈನಾನ್ಷಿಯಲಿ ಏನೋ ಬ್ರೇಕ್ ಡೌನ್ ಆಗಿಬಿಡ್ತೀವಿ ಅನ್ನೋದಿಲ್ಲ. ಯಾಕೆಂದರೆ ಅಲ್ಲಿ ಹೋದ ನಾನು ಆಗಲೇ ಹೇಳ್ದಂಗೆ ತುಂಬಾ ಒಳ್ಳೊಳ್ಳೆ ಆಪರ್ಚುನಿಟಿ ಇದೆ ನಮಗಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲೂ ಇಷ್ಟ ಇದೆ, ಇಲ್ಲೂ ಇಷ್ಟ ಇದೆ, ಏನು ಮಾಡ್ತೀವಿ ಗೊತ್ತಿಲ್ಲ. ಒನ್ಸ್ ಎಲ್ಲ ಗೊತ್ತಾದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಆಯಿತಾ. ಸೊ ಇದ್ರ ಮಧ್ಯ ಸ್ವಲ್ಪ ಸ್ವಲ್ಪ ಆಗಾಗ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಈ ಮಧ್ಯದಲ್ಲಿ ನಮ್ಮ ಅಪ್ಪ ಅಮ್ಮನ ಆ್ಯನಿವರ್ಸರಿ ಬಂದಿತ್ತು, ಆಮೇಲೆ ಅಲ್ಲಿ ಇಲ್ಲಿ ಹೋಗಿದ್ದು, ಅದನ್ನು ಒಂಚೂರು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಹತ್ರ ಇವಾಗ ಶೇರ್ ಮಾಡ್ತೀನಿ. ಸೊ ಇನ್ಮೇಲೆ ಕ್ಯಾಶುವಲ್ ಆಗಿ ವ್ಲಾಗ್ ಮಾಡ್ತೀನಿ. ಇವಾಗ ಸ್ವಲ್ಪ ಚೂರು ಕಾಮ್ ಅನಿಸ್ತಾ ಇದೆ ಮೈಂಡು. ಈ ಒಂದು ಒಂದೂವರೆ ತಿಂಗಳು ಇದೆ ಅಲ್ಲ, ಯಪ್ಪ ದಿನ ಕಚ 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 ಮೈಂಡಲ್ಲಿ ಅಷ್ಟು ಕನ್ಫ್ಯೂಷನ್ಸ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಮಾಡಿರಲಿಲ್ಲ, ಆಯಿತಾ. ಸೊ ಬನ್ನಿ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡೋಣ. ಪಾಪು ಕೂಡ ಆರಾಮಾಗಿದ್ದಾಳೆ, ಅದೊಂದು ಕೇಳ್ತಾ ಇದ್ರಿ, ನೀವು ಹುಷಾರಾಗಿದ್ದೀರಾ, ಆದಿತ್ಯ ಆದಿತ್ಯ ಹುಷಾರಾಗಿದ್ದಾಳ ಅಂತ. ಯಾಕೆಂದರೆ ಒಂದೇ ಸಡನ್ನಾಗಿ ನಾನು ಏನೂ ಇನ್ಫಾರ್ಮ್ ಮಾಡದೆ ಒಂದೊಂದು ತಿಂಗಳು ವೀಡಿಯೋ ಹಾಕಿಲ್ಲ ಅಂದರೆ ಆಬ್ವಿಯಸ್ಲಿ ಏನಾದರೂ ಅಂದ್ಕೊಳ್ತೀರಾ. ಸೊ ಅವಾಗ ಕೇಳ್ತಾಯಿದ್ರಿ ದೀಪ್ತಿ ಆರಾಮಾಗಿದ್ದಾಳಾ ಅಂತ. ಸೊ ಅವಳು ಆರಾಮಾಗಿದ್ದಾಳೆ. ಇವಾಗ ಅವಳಿಗೆ ಮಲಗಿಸಿ ಫುಲ್ಲು ಅವಳಿಗೆ ಅಲ್ಲಿ ಡೋರ್ ಹಾಕಿ ಫ್ಯಾನ್ ಹಾಕಿ ಈ ಕಡೆ ನಾನು ಹಾಲಿಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಎಸ್, ಬನ್ನಿ ಕಂಟಿನ್ಯೂ ಮಾಡೋಣ ವೀಡಿಯೋ. ಅವಳು ಆರಾಮಾಗಿದ್ದಾಳೆ, ಮಲ್ಕೊಂಡಿದ್ದಾಳೆ, ಓಕೆನಾ?
ಅಯ್ಯ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಷ್ಟು ದಿನದಲ್ಲಿ ಅಮ್ಮ ಡ್ಯಾಡಿದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು. ಸೊ ಅದನ್ನು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ನಾವೇ ಸುಮ್ಮನೆ ಹಾಗೆ ಮನೇಲಿ ಬಲೂನ್ಸ್ ಇತ್ತ ಇದೆಲ್ಲ ಮಾಡೋ ಪ್ಲ್ಯಾನ್ಸೇ ಇರಲಿಲ್ಲ. ಸೊ ಹೇಗಿದ್ದರೂ ಕೇಕೆಲ್ಲ ಕಟ್ ಮಾಡ್ತಿದ್ದೀವಿ, ಎಲ್ಲರೂ ಇದ್ದಾರೆ ಮನೇಲಿ. ರಜಕ್ಕೆ ಅಕ್ಕ ಅಕ್ಕನ ಮಕ್ಕಳೆಲ್ಲ ಬಂದಿದ್ರಲ್ವ, ಸೊ ಬೆಲೂನ್ಸು ಇತ್ತು ಅವ್ರ ಜೊತೆಗೆ ಸುಮ್ಮನೆ ಹಾಗೆ ಒಂದು ಡೆಕೋರೇಷನ್ ಥರ ಮಾಡಿದ್ವಿ. ಆಮೇಲೆ ಕೇಕ್ ಕೇಕ್ ಕೂಡ ಆರ್ಡರ್ ಕೊಟ್ಟಿರಲಿಲ್ಲ, ಜಸ್ಟ್ ಒನ್ ಅವರಲ್ಲಿ ನಾನು ಹೇಳಿ ಮಾಡಿ ಕೊಟ್ಟಿದ್ದವರು ಕೇಕ್ ಕೆಫೆಯವರು. ಸೊ ಎಲ್ಲ ಸಡನ್ ಸಡನ್ನಾಗಾದರೂ ಎಲ್ಲ ಚೆನ್ನಾಗಾಯಿತು. ಮೂವತ್ತ್ನಾಲ್ಕನೇ ವರ್ಷದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಅದನ್ನು ಮಾಡ್ತಾಯಿದ್ದೀವಿ ಇಲ್ಲಿ. ದೀಪು ಕೂಡ ಆಫೀಸಿಂದ ಬರೋದು ಇವಾಗ ಲೇಟ್ ಆಗ್ತಿರೋದ್ರಿಂದ ನೈಟೇ ಇಟ್ಕೋತೀವಿ ಏನಾದ್ರೂ. ಅವರು ಬಂದಮೇಲೆ ಕೇಕ್ ಕಟ್ ಮಾಡೋಣ ಅಂತ. ಆಮೇಲೆ ಎಲ್ಲ ಅಡುಗೆ ಮಾಡ್ಕೊಂಡಿದ್ವಿ, ಮಧ್ಯಾಹ್ನನೇ ನಾನ್ ವೆಜ್ ಮಾಡಿದ್ವಿ. ಮಂಗಳವಾರ ಬಂದಿತ್ತು, ಅದಕ್ಕೋಸ್ಕರ ಎಲ್ಲರೂ ಇದ್ದರು ಅಲ್ವಾ, ನಾನ್ ವೆಜ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಚಿಕನ್ನು ಮಟನ್ನು ಎಲ್ಲ ತೊಗೊಂಬಂದು ರೊಟ್ಟಿ ಎಲ್ಲ ಮಾಡಿದರು. ನಾನು ಲಾಲಿಪಾಪ್ ಒಂದು ಮಾಡಿದ್ದೆ, ಚಿಕನ್ ಲಾಲಿಪಾಪ್ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ. ನೋಡಿ ಇವಳು ಲಾಲಿಪಾಪ್ ಇಟ್ಕೊಂಡು ತಿಂತಾ ಇದ್ದಾಳೆ. ಅವಳಿಗೆ ಒಂದು ಲಾಲಿಪಾಪ್ ಕೊಟ್ಟು ಕೂರಿಸಿದ್ರೆ ಸುಮ್ಮನೆ ಕುತ್ಕೊಂಡು ಅಷ್ಟು ತಿನ್ನಲ್ಲ ಅವಳು, ಒಂಚೂರು ಕಚ್ಚಿ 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 ತಿಂತಾಳೆ. ನಾನಿಲ್ಲಿ ಫುಲ್ಲು ಡ್ರ್ಯಾಗ್ ಮಾಡಿ ವೀಡಿಯೋ ಹಾಕ್ತಿಲ್ಲ, ಸೊ ದೃಷ್ಟಿ ಆಗುತ್ತೆ ಅಂತ ಹೇಳ್ತಿರಲ್ಲ, ಅದಕ್ಕೆ ನಾನು ವೀಡಿಯೋ ಹಾಕೇ ಇಲ್ಲ. ಅವಳು ಊಟ ಮಾಡೋದೆಲ್ಲ ವೀಡಿಯೋ ಹಾಕಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ನನಗೆ ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ತಿಂಗಳಿಂದನೇ ಕಿಲ್ಸ ತಿನ್ನಬೇಕು ತಿನ್ನಬೇಕು ಅನಿಸ್ತಿತ್ತು. ಈ ಹೊರಗಡೆ ಎಕ್ಸಿಬಿಷನಿಗೆ ಹೋದಾಗೆಲ್ಲ ಸಿಗುತ್ತೆ, ಅಲ್ಲಿಂದ ತೊಗೊಂಡಿದ್ದೆ. ಅಲ್ಲಿ ಏನಂದರೆ ಒಂಥರ ಸಕ್ಕರೆ ಹಾಕಿ ಮಾಡ್ತಾರೇನೋ ಅಂತ ಅನ್ ಅನ್ನೋ ಒಂಥರ ಆ ಥರ ಫೀಲು. ಬೆಲ್ಲ ಹಾಕಿದ್ದು ಟೇಸ್ಟೇ ಇರಲ್ಲ, ಆಮೇಲೆ ತುಂಬ ದಿನ ತುಂಬ ಹೊತ್ತು ನೆನೆಸಲ್ಲ, ಆ ಥರ ಮಾಡ್ತಾರೆ. ಅಂದರೆ ಮನೇಲಿ ಮಾಡ್ದಂಗೆ ಇರಲ್ಲ ಅಲ್ವ ಟೇಸ್ಟು. ಸೊ ನಾನೇ ಮನೇಲಿ ಯೂಟ್ಯೂಬ್ ನೋಡ್ಕೊಂಡು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಕಿಲ್ಸ. ಸೊ ಈಗ ಸಮ್ಮರಲ್ಲಿ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇದು ಬ್ಯಾಗು ನಾನು ನನ್ನ ಫ್ರೆಂಡಿಗೆ ಅಂತ ತೊಗೊಂಡು ಬಂದಿದ್ದೀವಿ. ನನ್ನ ಫ್ರೆಂಡ್ದು ಕೀರ್ತಿ ಮದುವೆ ಇದೆ ಅಲ್ವಾ, ಬ್ರೈಡ್ ಟು ಬಿ ಮಾಡಿದ್ದೆ, ನಿಮಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ವಿ. ಅವಳಿಗೆ ಏನು ಗಿಫ್ಟ್ ಕೊಡೋದಂತ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಈ ಕಡೆ ಸಿಲ್ವರಲ್ಲಿ ಏನಾದ್ರು ಬೈ ಮಾಡೋಣ ಅಂದ್ಕೊಂಡ್ವಿ, ಬಟ್ ಅವಳ ಹತ್ರ ತುಂಬ ಇದೆ ಸಿಲ್ವರ್ ಐಟಮ್, ಗೋಲ್ಡ್ ಐಟಮ್ ತುಂಬ ಅಂದರೆ ತುಂಬ ಇದೆ. ಸೊ ಅದನ್ನು ಕೊಟ್ಟರೆ ಮತ್ತೆ ಅದನ್ನೇ ಏನು ಕೊಡೋದೆಲ್ಲ, ಅಷ್ಟೊಂದು ಅವಳ ಹತ್ರ ಕಲೆಕ್ಷನ್ಸ್ ಇದ್ರೂ ಅಂತ ಸುಮ್ಮನಾದ್ವಿ. ಆಮೇಲೆ ಒಂದು ಅವಳು ಸ್ವಲ್ಪ ಬ್ಯಾಗ್ಸ್ ಎಲ್ಲ ಹಾಕ್ಕೊತಾಳೆ, ಸೊ ಅದಕ್ಕೆ ಹೆಂಗೂ ಮದುವೆ ಆಗಿದ್ದು ಸ್ಟಾರ್ಟಿಂಗಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತಾರೆ, ಫಂಕ್ಷನ್ಸ್ಗಳು ಜಾಸ್ತಿ ಇರುತ್ತೆ ಅಂತ ಒಂದು ಒಳ್ಳೆ ಬ್ರ್ಯಾಂಡಿದು ಯಾವುದಾದ್ರೂ ಬ್ಯಾಗ್ ಕೊಡೋಣ ಅಂತ ಈ ಬ್ಯಾಗ್ನ ತರಿಸಿದ್ದೀವಿ.
ಚೆನ್ನಾಗಿದೆ, ಎಕ್ಸಾಟಿಕ್ ಬ್ರ್ಯಾಂಡ್ದು. ಸ್ವಲ್ಪ ಅಂದರೆ ನನಗೆ ನಮಗೆ ಅನ್ಸೋದು ಸ್ವಲ್ಪ ಅದು ಬ್ರ್ಯಾಂಡೆಡ್ ಆಗಿರೋದ್ರಿಂದ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ ಅಷ್ಟೇ. ಒಳ್ಳೆ ಬ್ಯಾಗ್ ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೆ ನಾವು ಅದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಯೂಸ್ಫುಲ್ ಆಗೋಂಥ ಗಿಫ್ಟ್ ಕೊಡೋಣ ಅಂತ ಅಷ್ಟೇ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಆಮೇಲೆ ಸಂಜೆ ಪಾಪುಗೆ ಕರ್ಕೊಂಡು ಸ್ಟೇಡಿಯಮ್ಮಿಗೆ ಹೋಗಿದ್ವಿ. ಯಾರೂ ಇರಲಿಲ್ಲ, ಎಲ್ಲರೂ ಊರಿಗೆ ಹೋಗಿದ್ರು. ಸೊ ನಮಗೂ ಮನೇಲಿ ಬೇಜಾರಾಗ್ತಿತ್ತು, ಪಾಪು ಮನೇಲೇ ಇರ್ತಾಳಲ್ವ ಬೆಳಗ್ಗೆಯಿಂದ. ಸೊ ದೀಪು ಫ್ರೀ ಇದ್ದಾಗ ಹಿಂಗೆ ಸ್ಟೇಡಿಯಮ್ಮಿಗೆ ಕರ್ಕೊಂಡು ಬರ್ತೀವಿ, ಮರಳಲ್ಲಿ ಆಟಾಡ್ತಾಳೆ, ನಾವು ಕೂತ್ಕೊಂಡು ಮಾತಾಡ್ತೀವಿ. ತುಂಬ ಹೊತ್ತು ಒಂದು ಗಂಟೆ ಹಿಂಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲಾದರೂ ಆಚೆ ಹಂಗೆ ತಿನ್ಕೊಂಡು ಮನೆಗೆ ಹೋಗ್ತೀವಿ. ಒಂದೊಂದ್ಸಲಿ ಈ ಥರ ಪ್ಲ್ಯಾನ್ ಮಾಡ್ತೀವಿ. ಸೊ ನಾನು ಆಗಲೇ ಹೇಳ್ದಂಗೆ ತುಂಬ ಮನೇಲಿ ತುಂಬ ಅಂದರೆ ತುಂಬ ಡಿಸ್ಕಷನ್, ಕೂತ್ರೆ ಡಿಸ್ಕಷನ್, ನಿಂತರೆ ಡಿಸ್ಕಷನ್, ಊಟಕ್ಕೆ ಕೂತ್ರೆ ಡಿಸ್ಕಷನ್ನು, ಹಿಂಗೆ ಸುಮ್ಮನೆ ಕೂತ್ಕೊಂಡ್ರೂ ಬರೀ ಡಿಸ್ಕಷನ್ಗಳೇ ಆಗ್ತಿದೆ. ಇದೆಲ್ಲ ಇದರಿಂದ ಯಾವಾಗ ಆಚೆ ಬರ್ತೀವಪ್ಪ ಅಂತ ಅನಿಸುತ್ತೆ ನನಗೂ. ಮತ್ತೆ ಅದೊಂದು ನಾರ್ಮಲ್ ಲೈಫ್ ಆರಾಮಾಗಿ ಇರೋ ಥರ, ಮತ್ತು ಬೇಗ ಆ ನಾರ್ಮಲ್ ಲೈಫ್ ಬೇಕಪ್ಪ ಅಂತ ಅನಿಸುತ್ತೆ ನನಗೆ. ಸೊ ಹೇಳ್ತೀನಿ ಕಮಿಂಗ್ ವ್ಲಾಗ್ಸ್ಗಳಲ್ಲಿ ಎಲ್ಲಾದರೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆಮೇಲೆ ಪಾಪುಗೆ ಈ ಕಡೆ ಇಂಡೋರಿಗೆ ಕರ್ಕೊಂಬಂದ್ವಿ, ಸ್ವಲ್ಪ ದೀಪಕ್ಕೆ ಕೆಲಸ ಇತ್ತು ಅಲ್ಲಿ ಅಂತ. ಅಲ್ಲಿ ಅವಳು ಅಲ್ಲಿ ಈ ಕಡೆ ಹೊರಗೆ ಕರ್ಕೊಂಬಂದರೆ ಅವಳ ಅವಳ್ದೇನು ಜಾಸ್ತಿ ಗಲಾಟೆ ಇರಲ್ಲ. ಮನೇಲಿದ್ರೇ ಅದು ಎಳಿತಾಳೆ ಇದು ಎಳಿತಾಳೆ, ಗೋಡೆ ಮೇಲೆ ಬರಿತಾಳೆ, ತುಂಬ ಗಲಾಟೆ ಮಾಡ್ತಾಳೆ. ಸ್ವಲ್ಪ ಹಿಂಗೆ ಹೊರಗೆ ಕರ್ಕೊಂಬಂದರೆ ಅವಳು ಬಿಹೇವ್ ಮಾಡೋದು ಕೂಡ ಚೆನ್ನಾಗಿ ಬಿಹೇವ್ ಮಾಡ್ತಾಳೆ. ಯಾರೋ ನೋಡ್ತಾ ಇದ್ದಾರೆ, ಯಾರಾದರೂ ಎದುರುಗಡೆ ಬಂದರೆ ಸುಮ್ಮನೆ ಸೈಲೆಂಟಾಗಿರ್ತಾಳೆ. ಸೊ ಆ ಥರ ಅವಳು. ಅದಕ್ಕೆ ಜಾಸ್ತಿ ಹೊರಗೆ ಕರ್ಕೊಂಬರ್ತೀವಿ ನಾವು ಫ್ರೀ ಇದ್ದಾಗೆಲ್ಲ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡಾದಮೇಲೆ ಒಂದು ತಣ್ಣಗೆ ಜ್ಯೂಸ್ ಕುಡಿಯೋಣ ಅಂತ ಇಲ್ಲಿ ತನು ಜ್ಯೂಸ್ ಸೆಂಟರಿಗೆ ಬಂದಿದ್ದೀವಿ. ಫೇಮಸ್ ಶಾಪು ಶಿವಮೊಗ್ಗದಲ್ಲಿ, ಯಾರಿಗೂ ಈ ಜ್ಯೂಸ್ ಶಾಪ್ ಗೊತ್ತಿಲ್ಲ ಅಂತ ಗೊ ಇರೋದೇ ಇಲ್ಲ. ಸೊ ಬರೀ ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ಗೆ ಒಳ್ಳೊಳ್ಳೆ ಜ್ಯೂಸ್ ಸಿಗುತ್ತೆ. ಇಲ್ಲಿ ಬಂದರೆ ತುಂಬ ಫುಲ್ಲು ಕಾಲಿಡೋಕ್ಕೆ ಜಾಗ ಇರಲ್ಲ ಯಾವಾಗಲೂ. ಇಲ್ಲಿ ರಶ್ಶಲ್ಲಿ ಬಂದು ರಶ್ಶಲ್ಲಿ ತಗೊಂಡು ಕುಡಿಬೇಕು. ಸೊ ಹಾಗೆ ಪಾಪನೂ ಕುಡಿತಿದ್ದಾಳೆ ನೋಡಿ, ಅವಳಿಗೆ ಕುಡಿಸ್ತೀನಿ ನಾನು. ಅದರಲ್ಲಿ ಐಸು ಹಾಕಿರ್ತಾರೆ, ಬಟ್ ಅವಳಿಗೇನು ಯಾವಾಗಲೂ ಕುಡ್ದಿರೋದ್ರಿಂದ ಏನೂ ಇಷ್ಟು ಕುಡ್ದಿದ ತಕ್ಷಣ ಶೀತ ಆಗುತ್ತೆ ಆ ಥರ ಎಲ್ಲ ಏನು ನಾನೇನು ತುಂಬ ಕೇರ್ ಏನು ಮಾಡಲ್ಲ, ಕೊಡ್ತೀನಿ. ನಾವು ಕುಡಿಬೇಕಾದ್ರೆ ಕೊಡ್ತೀವಿ, ಏನು ಸ್ಪೆಷಲ್ಲಾಗಿ ಅವಳಿಗೆ ಅಂತಲೇ ಕರ್ಕೊಂಡೋಗಿ ಕೊಡ್ಸಲ್ಲ, ನಾವು ಕುಡ್ದಾಗೆಲ್ಲ ಅವಳಿಗೆ ಕುಡಿಸ್ತೀವಿ. ಆಮೇಲೆ ಇಲ್ಲಿ ಒಂದು ಇದು ಹಾಕಿಸ್ಬೇಕಿತ್ತು ನಮ್ಮ ಬೈಕಿಗೆ ಸ್ಟಿಕ್ಕರು. ತುಂಬ ದಿನದಿಂದ ಒಂದು ಆರು ಏಳು ತಿಂಗಳಿಂದ ಹುಡುಕ್ತಾಯಿದ್ರು ಈ ಥರ ಸ್ಟಿಕ್ಕರ್ ಹಾಕಿಸ್ಬೇಕು ಅಂತ, ಎಲ್ಲೂ ಹಾಕ್ಸೋಕ್ಕಾಗಿರಲಿಲ್ಲ. ಹಾಗೆ ಬಂದಿದ್ವಲ್ಲ, ಅಲ್ಲೊಬ್ಬರು ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದನ್ನು ಹಾಕಿಸ್ಕೊತಾ ಇದ್ದಾರೆ. ಸೊ ಬ್ಯಾಡ್ಮಿಂಟನ್ದಿದು.
ಇವ್ರದ್ದೇ ಒಂದು ಲೋಗೋ ಅದು. ನಿಮಗೂ ಈ ಥರ ಹಾಕಿಸ್ಕೋಬೇಕು ಅಂದರೆ ಇವ್ರು ಎಲ್ಲ ಥರನೂ ಮಾಡ್ತಾರೆ. ನಾವು ಈ ಥರ ತುಂಬ ಕಡೆ ಕೇಳಿದ್ವಿ, ಕಷ್ಟ ಆಗುತ್ತೆ ನಾವು ಕಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರು. ಬಟ್ ಇದು ಡಿ ಸಿ ಆಫೀಸ್ ಎದುರುಗಡೆನೆ ಸ್ಟೇಡಿಯಮ್ ಹತ್ರ ಇದೆ. ಯಾರಿಗಾದರೂ ಬೇಕು ಶಿವಮೊಗ್ಗದಲ್ಲಿ ಸ್ಟಿಕ್ಕರ್ ಹಾಕಿಸ್ಬೇಕು ಅಂದರೆ ಇಲ್ಲಿ ಬನ್ನಿ ಆಯಿತಾ, ಚೆನ್ನಾಗಿದೆ. ಆಮೇಲೆ ಮನೆಗೆ ಬಂದ್ವಿ. ಅಮ್ಮನ ಮನೆಗೆ ಬಂದೆ ನಾನು. ಪಾಪುನ ಬಿಟ್ಟು ಹೋಗೋಣ, ನಾನು ದೀಪು ಎಲ್ಲಾದರೂ ಹೊರಗೆ ಕುತ್ಕೊ ಹೊರಗೆ ಹೋಗಿ ಬರೋಣ, ತುಂಬ ದಿನ ಆಯಿತು ಅಂತ. ಸೊ ಇದು ನೋಡಿ ನಂದು ಪುಟಾಣಿ ರೂಮು ಅಮ್ಮನ ಮನೆಯಲ್ಲಿ. ಅವಳಿಗೆ ಅಲ್ಲಿ ಬಿಟ್ಬಿಟ್ಟು, ಅಮ್ಮ ಅಮ್ಮ ಡ್ಯಾಡಿ ಹತ್ರ ಬಿಟ್ಬಿಟ್ಟು ನಾವು ಇಬ್ಬರು ಫ್ಯಾಮಿಲಿನೂ ಮೊನ್ನೆ ಬಂದಿದ್ವಿ, ನಾವಿಬ್ಬರೇ ಬಂದಿರಲಿಲ್ಲ. ಸೊ ಹಾಗೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ, ಸುಮ್ಮನೆ ಅಲ್ಲಿ ಇಲ್ಲಿ ಊಟ ಮಾಡೋದ್ಕಿಂತ ರೆಗ್ಯುಲರ್ ಕ್ಲಬ್ಬಿಗೆ ಹೋಗ್ತೀವಲ್ಲ ಅಲ್ಲಿಗೆ ಹೋಗೋಣ ಅಂತ ಅಲ್ಲಿಗೆ ಬಂದ್ವಿ. ಮ್ಯಾಚ್ ಕೂಡ ಇತ್ತು ಇಂಡೋರಲ್ಲಿ, ಆರಾಮಾಗಿ ಈ ಸೆಕೆಗಾಲದಲ್ಲಿ ಚೆನ್ನಾಗಿರುತ್ತೆ. ಈ I P L ನೋಡಿಕೊಂಡು ಡಿನ್ನರ್ ಮಾಡಿಕೊಂಡು ಬಂದ್ವಿ ನಾವು.